ವಿಧಾನಸೌಧದ ಆವರಣದಲ್ಲಿ ನಾಡದೇವಿ ಭುವನೇಶ್ವರಿಯ ಕಂಚಿನ ಪ್ರತಿಮೆ ಅನಾವರಣಗೊಂಡಿದೆ. ನಾಡದೇವಿ ಪ್ರತಿಮೆಯ ಹಿಂದೆ ಕರ್ನಾಟಕ ನಕ್ಷೆಯ ಉಬ್ಬು ಶಿಲ್ಪವಿದೆ. ಮುಂಭಾಗದಲ್ಲಿ ಭೌಗೋಳಿಕ ನಕ್ಷೆ ಗೋಚರವಾದರೆ ಹಿಂಬದಿಯಲ್ಲಿ ನಾಡಗೀತೆಯನ್ನು ಕೆತ್ತಲಾಗಿದೆ. ಹೊಯ್ಸಳ, ಚಾಲುಕ್ಯ, ಕದಂಬ ಹಾಗೂ ಆಧುನಿಕ ನೈಜ ಶಿಲ್ಪಗಳ ಶೈಲಿಗಳನ್ನು ಅಳವಡಿಸಿ ಪ್ರತಿಮೆಯನ್ನು ನಿರ್ಮಿಸಲಾಗಿದೆ. ಪ್ರತಿಮೆಯೊಂದಿಗೆ ವೀರ ಹೊಯ್ಸಳ ಲಾಂಛನ, ಗಂಡಬೇರುಂಡ, ವೈಜಯಂತಿ ಮಾಲೆ ಹಾಗೂ ಕಂಠಿಹಾರ ಇರುವವು. ಗೊಂಬೆ ಮನೆಯ ಶಿಲ್ಪಿ ಶ್ರೀಧರ ಮೂರ್ತಿಯವರು ನಾಡದೇವತೆಯ ಪ್ರತಿಮೆಯನ್ನು ಸುಂದರವಾಗಿ ಕೆತ್ತಿದ್ದಾರೆ. ನೂರು ದೇವರಿಗೆ ಹೋದರೇನಂತೆ, ಮನೆ ದೇವರ ಮರೆಯಲಾದೀತೆ. ಹಾಗೆ ಅಗತ್ಯತೆಗೆ ನಾವು ಬೇರೆ ಭಾಷೆಗಳ ಕಲಿತರೇನಂತೆ, ತನುಮನ ಕನ್ನಡವಾಗಿರಲಿ. ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡ, ಕಸ್ತೂರಿ ಕನ್ನಡ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.